ಪರಿಹಾರ
ಈಗೇನು ಕೊಟ್ಟಿದ್ದಾರೆ.
ನೋಡ್ರಿ, ಇವೆಲ್ಲ ಮೊದಲ ವರ್ಷಗಟ್ಟಲೆ ಇವರು ಯು ಪಿ ಎ ಸರ್ಕಾರ ಇದ್ದಾಗಿರ್ಬೋದು, ಅದಕ್ಕಿಂತ ಮೊದಲು ನರಸಿಂಹರಾವ್ ಸರ್ಕಾರ ಇದ್ದಾಗಿರ್ಬೋದು, ಯಾವ ಕಾಲದಲ್ಲಿಯೂ ಸಹಿತ ಮನವಿ ಮೇಲೆ ಮನವಿ ಕೊಟ್ಟ ನಂತರ ನಮಗೆ ಕೊಡಬೇಕಾದ್ದು ಕೊಡ್ತಿರಲಿಲ್ಲ. ನಾವೀಗ ಅಡ್ವಾನ್ಸ್ ದುಡ್ಡು ಕೊಡ್ತಾ ಇದ್ದೀವಿ. ಮತ್ತು ನಾ ಹಲವು ಬಾರಿ ಫಿಗರ್ಸ್ ಹೇಳಿದ್ದೀನಿ ಎಷ್ಟು ಕೊಟ್ಟಿದ್ದೀವಿ ಅಂತ ಹೇಳಿ. ಸೊ ಹೀಗಾಗಿ ಇವ್ರಿಗೆ ತಮ್ಮ ಆರ್ಥಿಕತೆ ವ್ಯವಸ್ಥೆಯನ್ನು ಸರಿಯಾಗಿ ನಡೆಸಲಿಕ್ಕಾಗಲಾರದೆ ಕೇಂದ್ರ ಸರ್ಕಾರದ ಮೇಲೆ ಇವತ್ತು ಆರೋಪ ಮಾಡ್ತಾ ಇದ್ದಾರೆ. ಹಾಗಾಗಿ ಮೊದಲು ಸರ್ಕಾರ ಸರಿ ನಡೆಸ್ರಿ, ಉಳಿದದ್ದು ಆಮೇಲೆ ತಾನೇ ಸರಿಯಾಗುತ್ತೆ. ಇವರು ಯು ಪಿ ಎ ಸರ್ಕಾರ ಇದ್ದಾಗಿರ್ಬೋದು, ಅದಕ್ಕಿಂತ ಮೊದಲು ನರಸಿಂಹರಾವ್ ಸರ್ಕಾರ ಇದ್ದಾಗಿರ್ಬೋದು, ಯಾವ ಕಾಲದಲ್ಲಿಯೂ ಸಹಿತ ಮನವಿ ಮೇಲೆ ಮನವಿ ಕೊಟ್ಟ ನಂತರ ನಮಗೆ ಕೊಡಬೇಕಾದ್ದು ಕೊಡ್ತಿರಲಿಲ್ಲ. ನಾವೀಗ ಅಡ್ವಾನ್ಸ್ ದುಡ್ಡು ಕೊಡ್ತಾ ಇದ್ದೀವಿ. ಮತ್ತು ನಾ ಹಲವು ಬಾರಿ ಫಿಗರ್ಸ್ ಹೇಳಿದ್ದೀನಿ ಎಷ್ಟು ಕೊಟ್ಟಿದ್ದೀವಿ ಅಂತ ಹೇಳಿ. ಸೊ ಹೀಗಾಗಿ ಇವ್ರಿಗೆ ತಮ್ಮ ಆರ್ಥಿಕತೆ ವ್ಯವಸ್ಥೆಯನ್ನು ಸರಿಯಾಗಿ ನಡೆಸಲಿಕ್ಕಾಗಲಾರದೆ ಕೇಂದ್ರ ಸರ್ಕಾರದ ಮೇಲೆ ಇವತ್ತು ಆರೋಪ ಮಾಡ್ತಾ ಇದ್ದಾರೆ. ಹಾಗಾಗಿ ಮೊದಲು ಸರ್ಕಾರ ಸರಿ ನಡೆಸ್ರಿ, ಉಳಿದದ್ದು ಆಮೇಲೆ ತಾನೇ ಸರಿಯಾಗುತ್ತೆ.